ಗ್ರಾಮ ವಿಕಾಸಕ್ಕೆ ದುಡಿಯೋಣ, ಸಮೃದ್ಧ ಭಾರತ ಕಟ್ಟೋಣ, ಸಮೃದ್ಧ ಭಾರತ ಕಟ್ಟೋಣ. ರೋಗಮುಕ್ತ ಋಣಮುಕ್ತ ಗ್ರಾಮದಿ ಜಗಳ ವ್ಯಸನಗಳು ದೂರಾಗಿ.
ಹರಿಓಂ. ಮೊದಲಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಹಿಂದೂ ಜಾಗರಣ ವೇದಿಕೆ ಭಟ್ಕಳ ಇವರ ನೇತೃತ್ವದಲ್ಲಿ ಹಾಗೂ ಭಟ್ಕಳದ ಸಮಸ್ತ ಹಿಂದೂ ಸಮಾಜ ಬಾಂಧವರ ಸಹಯೋಗದೊಂದಿಗೆ ಭಟ್ಕಳದಲ್ಲಿ ಇಂದು ವಿಶೇಷವಾಗಿ ಯುಗಾದಿ ಉತ್ಸವ ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಮಾಜದ ಬಾಂಧವರು ಹಾಗೂ ಭಟ್ಕಳದ ಜನತೆಯನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ,
ಸರಸ್ವತಿ ಸನ್ಮಾನ ಪುರಸ್ಕೃತರಾದ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಇವರ ಮೂಲಕ ಬಿಡುಗಡೆಗೊಳಿಸಿರುತ್ತಾರೆ. ಇವರು ಐದು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಂದ ಸಂಪೂರ್ಣ ವಂದೇ ಮಾತರಂ ಗೀತೆಯನ್ನು ಹಾಡಿಸಿ ಎರಡು ವಿಶ್ವ ದಾಖಲೆಗಳನ್ನು ತನ್ನದಾಗಿಸಿಕೊಂಡಂಥ ಸಂವೇದನಾ ಫೌಂಡೇಶನ್ ಸಂಸ್ಥೆಯ ಸಂಸ್ಥಾಪಕರು ಕೂಡ ಆಗಿರುತ್ತಾರೆ.
ಗೋಸ್ಕರ ಭಾರತಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಭಾರತಕ್ಕೆ ಶಾಂತಿಗೋಸ್ಕರ ಬರ್ತಾ ಇದ್ದಾರೆ. ಭಾರತವನ್ನ ತಮ್ಮ ತಾಯಿ ನೆಲವಾಗಿ ತಮ್ಮ ಕೊನೆಯ ದಿನಗಳನ್ನು ಭಾರತದಲ್ಲಿ ಕಳೀಬೇಕು ಅಂತ ಅವರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಮೊನ್ನೆ ಕುಂಭಮೇಳ ನಡೆಯಿತು, ನಮ್ಗೆಲ್ರಿಗೂ ಗೊತ್ತಿದೆ, ಅದರ ವಿವರಗಳನ್ನು ನಾನೇನು ಹೇಳೋದಿಲ್ಲ. ಕುಂಭಮೇಳ ನಡೆಯಿತು. ಕುಂಭಮೇಳ ನಡೆದಾಗ ಅದರ ಅಲ್ಲಿ ಬರುವಂತಹ ಅಷ್ಟು ವ್ಯವಸ್ಥೆಗಳು ಇದೆಲ್ಲವೂ ಕೂಡ ಇಡೀ ಜಗತ್ತಿಗೆ ಅದೊಂದು ಅಚ್ಚರಿ. ಅಲ್ಲಿ ಸೇರಿದಂಥ ಜನಸಂಖ್ಯೆ ಎಷ್ಟಿದೆ, ಆ ಜನಸಂಖ್ಯೆಯನ್ನೇ ಪ್ರತ್ಯೇಕ ಒಂದು ರಾಷ್ಟ್ರ ಮಾಡಿದ್ರೆ ಆ ರಾಷ್ಟ್ರ ಇವತ್ತು ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರುವಂತ ಮೂರ ಮೂರನೇ ರಾಷ್ಟ್ರ ಆಗ್ಬಿಡುತ್ತೆ. ಅಷ್ಟು ಜನ ಅಲ್ಲಿ ಸೇರ್ತಾರೆ. ಅಷ್ಟು ಜನ ಬಂದವರಿಗೆ ಅಷ್ಟು ದೊಡ್ಡ ವ್ಯವಸ್ಥೆ ಮಾಡೋದು ಜಗತ್ತಿನ ಯಾವ ದೊಡ್ಡ ರಾಷ್ಟ್ರಕ್ಕದು ಸಾಧ್ಯವಿಲ್ಲದಂಥ ಮಾತು. ಕುಂಭಮೇಳ ಧಾರ್ಮಿಕವಾದಂಥ ಒಂದು ಕಾರ್ಯಕ್ರಮವಾಯಿತು. ಅದರ ಬೆನ್ನು ಬೆನ್ನಿಗೆ ಮತ್ತೊಂದು ಒಂದು ರಾಕೆಟ್ ಉಡ್ಡಯನ ಆಯಿತು ನಮ್ಮ ದೇಶದಲ್ಲಿ. ರಾಕೆಟ್ ಏನು ಅಂತ ಕೇಳಿದ್ರೆ, ಎಂತ ಏನ್ ರಾಕೆಟ್ನ ವಿಶೇಷ ಕೇಳಿದ್ರೆ, ಅದರ ಎತ್ತರ ಸುಮಾರು ಹದಿನೇಳು ಮಹಡಿಗಳಷ್ಟು ಎತ್ತರದ ರಾಕೆಟ್ ಅದು. ಆ ರಾಕೆಟ್ ಅನ್ನು ಉಡ್ಡಯನ ಮಾಡ್ತಾರೆ. ಅಂಥ ಎತ್ತರದ ರಾಕೆಟ್ಗಳು ಮೊನ್ನೆ ಉಡ್ಡಯನ ಮಾಡಿದಂಥ ರಾಕೆಟ್ ಬಹುಶಃ ಅದು ಜನವರಿ ಇಪ್ಪತ್ತೈದು ಅಥವಾ ಇಪ್ಪತ್ತೊಂಬತ್ತು ಅಂತ ಅಂದ್ಕೊಳ್ತೀನಿ. ಆ ಉಡ್ಡಯನ ಮಾಡಿದಂಥ ರಾಕೆಟ್ ಅದು ಸ್ವಾತಂತ್ರ್ಯ ಸಿಕ್ಕ ನಂತರ ಭಾರತ ನಭಕ್ಕೆ ಹಾರಿಸಿದಂಥ ನೂರನೇ ರಾಕೆಟ್ ಅದು. ಅಂದ್ರೆ ಗಣಿತದಿಂದ ವೇದಾಂತದವರೆಗೆ, ಭೂಗೋಳದಿಂದ ಖಗೋಳದವರೆಗೆ, ವಿಜ್ಞಾನದಿಂದ ತತ್ವಜ್ಞಾನದವರೆಗೆ, ಕುಂಭಮೇಳದಿಂದ ರಾಕೆಟ್ ಉಡ್ಡಯನದ ತನಕ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಭಾರತ ಎತ್ತರದ ಸ್ಥಿತಿಯಲ್ಲಿದೆ, ನಿಜಕ್ಕೂ ಜಗತ್ತಿಗೆ ಗುರುವಾಗುವಂತಹ ಸ್ಥಿತಿಯಲ್ಲಿದೆ ಅನ್ನೋದು ನಮಗೆಲ್ಲ ಸಂತಸ ತರುವಂತಹ ವಿಚಾರ. ನಮಸ್ಕಾರ.
ಸ್ಥಾನಿಕ ದೇವರಾದ ಶ್ರೀ ಗೋಪಾಲಕೃಷ್ಣನನ್ನು ಮನಸಾರೆ ಸ್ಮರಿಸುತ್ತಾ ನೆರೆದಿರುವ ಎಲ್ಲ ಸಮಾಜ ಬಾಂಧವರಿಗೆ ಹಾಗೂ ಹಿಂದೂ ಸಹೋದರ ಸಹೋದರಿಯರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೇದಿಕೆ ಮೇಲಿರುವ ಇತಿಹಾಸ ತಜ್ಞ, ಇತಿಹಾಸಕಾರರು ಹಾಗೂ ವಕ್ತಾರರಾದ ಪ್ರಕಾಶ್ ಮಲ್ಪೆಯವರೇ, ಪ್ರಕಾಶ್ ಮಲ್ಪೆಯವರು ತ್ರೇತಾಯುಗದಿಂದ ಇಡೀ ಪ್ರಪಂಚವನ್ನೇ ಸುತ್ತಾಡಿಸ್ಬಿಟ್ರು ನಮ್ಮನ್ನು. ಎಷ್ಟೋ ದೇಶದ ಆ ಹಿಂದೂ ಹೆಸರನ್ನೇ ಕೇಳಿರಲಿಲ್ಲ ನಾವು. ನಿಜಕ್ಕೂ ಒಂದು ಹೆಮ್ಮೆಯ ಸಂಗತಿ. ಇದಕ್ಕೆಲ್ಲ ಮೂಲ ಕಾರಣ ಭಾರತ ಅನ್ನುವಂಥದ್ದು ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಈಗಾಗಲೇ ಅವ್ರು ಹೇಳಿದಾಗೆ ನಮ್ಮ ಸಂಸ್ಕೃತಿ ಇರ್ಬೋದು ಅಥವಾ ಭಾರತ ದೇಶದ ಬೇರು ತುಂಬ ಆಳವಾಗಿ ಬೇರೂರಿದೆ, ಅದು ಹೆಮ್ಮರವಾಗಿ ಬೆಳೆದು ಫಲ ಆ ಕೊಡಲಿಕ್ಕೆ ಪ್ರಾರಂಭ ಮಾಡಿದೆ ಅಂತ ಹೇಳಿದ್ರು. ಅದಕ್ಕೆ ಇತ್ತೀಚೆಗೆ ನಾವು ನೋಡ್ತಾ ಇರುವಂಥ ಸಂಗತಿಗಳೇನಂತ ಹೇಳಿದ್ರೆ, ಇವತ್ತೇ ನಾನು ಪೇಪರ್ ನೋಡಿದೆ, ಭಾರತ ದೇಶ ಈ ಡಿಜಿಟಲ್ ಡಿಜಿಟಲ್ ಯುಗದಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಜನ ದಿನನಿತ್ಯನೂ ಸಹ ತಮ್ಮ ಮೊಬೈಲ್ ವೀಕ್ಷಣೆಯಲ್ಲಿ ಕಾಲು ಕಳೀತಾ ಇದ್ದಾರಂತೆ. ಜಗತ್ತಿನಲ್ಲಿ ಮೂರನೇ ಸ್ಥಾನದಲ್ಲಿದ್ದೇವೆ ನಾವು ಮೊಬೈಲ್ ನೋಡೋದ್ರಲ್ಲಿ. ಇದರಿಂದ ಮಾನವ ಆ ಸಮಯವನ್ನು ನಾವು ನಷ್ಟ ಮಾಡ್ತಿದ್ವಿ ಅನ್ನುವಂಥ ಭಾವನೆ ನಮ್ಮಲ್ಲಿ ಬರ್ತಾ ಇದೆ. ಆ ಹೆಮ್ಮರವಾಗಿ ಬೆಳೆದಿರುವಂಥ ಮರಕ್ಕೆ ಅಥವಾ ಆ ಬೇರು ಆಳವಾಗಿ ಏನು ಬೇರೂರಿದೆ ಅದಕ್ಕೆ ಸರಿಯಾಗಿ ನೀರನ್ನು ಉಣಿಸಬೇಕು, ಸರಿಯಾದ ಸಮಯದಲ್ಲಿ ಅದಕ್ಕೆ ಆ ಫಲವತ್ತಾದ ನಾವು ಗೊಬ್ಬರಗಳನ್ನು ಹಾಕಿದಾಗ ಮಾತ್ರ ಆ ಮರವು ಇನ್ನೂ ಹೆಮ್ಮರವಾಗಿ ವಿಶಾಲವಾಗಿ ಬೆಳಲಿಕ್ಕೆ ಸಾಧ್ಯತೆ ಇದೆ ಎನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದಕ್ಕೆಲ್ಲ ಯಾರು ಮಾಡ್ಬೋದು? ಇದಕ್ಕೆ ನಮ್ಮ ಸಮಾಜದಿಂದ ಯುವ ಜನಾಂಗ ಬರಬೇಕು, ಯುವಕರು ಬರಬೇಕು. ಯುವಕರು ಇವತ್ತು ಎಷ್ಟಿನ ಸಂಖ್ಯೆಯಲ್ಲಿ ನಮ್ಮೊಡನೆ ಇದ್ದಾರೆ ಅನ್ನುವಂಥದ್ದು ಚಿಂತನೆ ಮಾಡಬೇಕಾಗಿದೆ. ಇಲ್ಲೆಲ್ಲ ಬಂದಿರುವವರು ಸಾಧಾರಣ ಹಿರಿಯ ನಾಗರಿಕರಿರ್ಬೋದು ಅಥವಾ ನಮ್ಮ ಹಿಂದೂ ಜಾಗರಣ ವೇದಿಕೆ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ತಿನ ಕೆಲವೇ ಕೆಲವು ಯುವಕರಿದ್ದಾರೆ. ನಮ್ಮ ಯುವಕರು ನಮ್ಮ ಇಂಥ ಸಮಾಜಮುಖಿ ಹಾಗೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊ ಪಾಲ್ಗೊಳ್ಳುವಂತೆ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದನ್ನು ನಾವು ಮಾಡಬೇಕಾಗಿದೆ. ನಮ್ಮ ಪರಂಪರೆಯನ್ನು ನೋಡಿದವಾಗ ಹಬ್ಬ ಹರಿದಿನಗಳನ್ನು ತುಂಬ ಆಚರಣೆ ಮಾಡ್ತೇವೆ ನಾವು. ಅದಕ್ಕೆ ಉದಾಹರಣೆಯಾಗಿ ನಾನು ಹೇಳ್ತೇವೆ, ಇವತ್ತಿನ ಯುಗಗಳ ಆದಿ ಯುಗವನ್ನ ಇವತ್ತು ನಾವು ಪ್ರಾರಂಭ ಮಾಡಿದ್ವಿ, ಹೊಸ ಯುಗ ನಾವು ಯುಗಾದಿಯನ್ನು ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ಒಂದು ದೀಪಾವಳಿ ಬರುತ್ತೆ, ಅದೇ ನಂತರ ಸಂಕ್ರಾಂತಿ ಬರುತ್ತೆ. ಈ ಮೂರು ಈ ಧಾರ್ಮಿಕ ಹಬ್ಬಗಳನ್ನ ನಾವೆಲ್ಲರೂ ಸೇರಿ ಇದೇ ರೀತಿ ಒಂದು ಹಬ್ಬವನ್ನಾಗಿ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡಬೇಕು. ನಮ್ಮ ಯುವಕರಿಗೆ ಅಥವಾ ಯುವತಿಯರಿಗೆ ನಮ್ಮ ಹಬ್ಬ ಹರಿದಿನಗಳ ಅರಿವಾಗಬೇಕು ಹಾಗೂ ಅದರ ತತ್ವಗಳು, ಅದರ ವಿಚಾರಗಳು ಎಲ್ಲರಿಗೂ ಗೊತ್ತಾಗಬೇಕು ಅನ್ನುವಂಥ ಆ ಭಾವನೆಯನ್ನು ಮೂಡಿಸ್ಬೇಕು ಅಂತ ನಾನು ಸಂಘಟಕರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ಈಗಾಗಲೇ ಕೆಲವು ಸಮಾಜದ ಮತ ಮತಗಳನ್ನು ನಾವು ನೋಡ್ತಾ ಇದ್ರೆ ಅವರ ಚಿಕ್ಕ ಮಕ್ಕಳಲ್ಲಿರುವಂತಹ ಒಂದು ಧಾರ್ಮಿಕ ಪ್ರಜ್ಞೆ ನಮ್ಮ ಸಮಾಜದ ಚಿಕ್ಕ ಮಕ್ಕಳಲ್ಲಿಲ್ಲ. ಇವತ್ತು ನಾವು ಯುಗ ಯುಗದ ಆದಿಯ ಒಂದು ಪೂಜೆಯನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ವಿ. ಆ ಪೂಜೆಯಲ್ಲಿ ಮಾತೆಯರೇ ಇಲ್ಲ, ಎರಡು ಮೂರು ಜನ ಮಾತೆಯರು ಬಂದಿದ್ದಾರೆ, ಮಕ್ಕಳಂತೂ ಇಲ್ವೇ ಇಲ್ಲ. ಇಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ಆಗುವಂತಹ ಈ ಪೂಜೆಗೆ ನಾವೆಲ್ಲರೂ ಭಾಗಿಯಾಗಬೇಕು. ಅದಕ್ಕೆಲ್ಲ ನೀವು ಆ ಪ್ರೇರಕರಾಗಿ ಕಾರ್ಯನಿರ್ವಹಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನಾನು ಪ್ರತಿ ಒಂದು ಸಭೆ ಸಮಾರಂಭದಲ್ಲಿ ಸಂಘಟಕರಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಪ್ರತಿ ವಾರ ನಮ್ಮ ಅಕ್ಕಪಕ್ಕದಲ್ಲಿರುವಂಥ ದೇವಸ್ಥಾನ ಇರ್ಬೋದು, ಅಥವಾ ಕಲ್ಯಾಣ ಮಂದಿರ ಇರ್ಬೋದು, ಅಥವಾ ಪ್ರಾರ್ಥನಾ ಮಂದಿರ ಇರ್ಬೋದು, ನಾವೆಲ್ಲರೂ ಸಂಜೆ ಸೇರಿ ಅಲ್ಲಿ ಒಂದು ಮಹಾ ಆರತಿ ಇರ್ಬೋದು ಅಥವಾ ಒಂದು ಪೂಜೆ ಪುನಸ್ಕಾರಗಳನ್ನ ಪ್ರತಿ ವಾರ ಮಾಡುವಂತ ಒಂದು ಪದ್ಧತಿಯನ್ನ ನಾವು ಬೆಳೆಸ್ಕೊಳ್ಳೋಣ. ಇವತ್ತಿನ ದಿನ ನಾವು ಅದನ್ನ ಸಂಕಲ್ಪ ಮಾಡೋಣ ಅಂತ ಹೇಳ್ತಾ ನನಗೆ ಈ ಮಾತಾಡಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿರುವಂತ ಸಂಘಟಕರಿಗೆ ಹಾಗೂ ವಿಶ್ವ ಹಿಂದೂ ಪರಿಷತ್ನವರಿಗೆ, ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರಿಗೆ ನನ್ನ ಧನ್ಯವಾದವನ್ನು ಹೇಳ್ತಾ ಎಲ್ಲರಿಗೂ ಇನ್ನೊಮ್ಮೆ.
ಪ್ರಕಾಶ್ ಮಲ್ಪೆಯವರು ಹೇಳಿದ ಹಾಗೆ ಬಹಳ ವಿಶಿಷ್ಟಪೂರ್ಣವಾದದ್ದು. ಪ್ರಕೃತಿಯೇ ಸಹಜವಾಗಿ ತನ್ನೆಲ್ಲ ಕಾರ್ಯಗಳನ್ನು ಆರಂಭಿಸುವಂತಹ ಅಚ್ಚು ಹಸಿರಿಂದ ಇರತಕ್ಕಂತಹ ಒಂದು ಸಮಯ. ನಾವು ಹೇಳ್ಕೊಳ್ಬೇಕಂತೇಳಿಲ್ಲ, ಇದು ಈ ಸಮಯದಲ್ಲಿ ಯುಗಾದಿ ಬಂತು ಅಂತ ಹೇಳ್ಕೊಳ್ಳಂಥ ಬಗೆಯಲ್ಲಿ ಪಂಚಾಂಗ ಶ್ರವಣವು ಒಂದೇ. ಯಾಕೆಂದರೆ ಇಡೀ ವರ್ಷದಲ್ಲಿ ನಾವು ಏನೇನು ಮಾಡ್ತೇವೆ, ಯಾವುದೇ ಒಂದು ಕಾರ್ಯ ಮನೆಯಲ್ಲಿ ಮಾಡಬೇಕಾದ್ರೆ ನಾವು ಒಂದು ಲೀಸ್ಟ್ ಮಾಡ್ಕೊಳ್ತೇವೆ, ಹೀಗಿರಬೇಕು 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 ಅಂತ ಈ ಕಾರ್ಯಕ್ರಮವನ್ನೆಲ್ಲ ಚೌಕಟ್ಟು ಮಾಡ್ಕೊಳ್ತೇವೆ. ಹಾಗೆ ಇಡೀ ಸಂವತ್ಸರ ಹೇಗಿರಬೇಕು ಎನ್ನುವಂಥದ್ದನ್ನು ಪಂಚಾಂಗ ನಮಗೆ ತಿಳಿಸ್ಕೊಡ್ತದೆ. ಪಂಚಾಂಗ ಅಂದರೆ ಮೊದಲು ಹೇಳ್ತೇನೆ, ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ.
ಇವಿಷ್ಟು ಸರಿ ಇದೆ ಅಂತೇಳಾದರೆ ತಿಥಿ ಐಶ್ವರ್ಯ ಮಾಪ್ನೋತಿ, ವಾರಾದ್ ಆಯುಷ್ಯವರ್ಧನಂ, ನಕ್ಷತ್ರಾದ್ ಅರತೆ ಪಾಪಂ, ಯೋಗಾದ್ ರೋಗ ನಿವಾರಣಂ, ಕರ್ಣಂ ಕಾರ್ಯಸಿದ್ಧಿ. ಇವಿಷ್ಟು ಇದ್ದಿತ್ತು ಅಂತೇಳಾದರೆ ಇಡೀ ನಮ್ಮ ಜೀವನ ಬಹಳ ಉತ್ತಮವಾಗಲಿಕ್ಕೆ ಸಾಧ್ಯ. ಅದಕ್ಕಾಗಿ ನಮ್ಮ ಪ್ರಾಚೀನರು ಪಂಚಾಂಗ ಶ್ರವಣಕ್ಕೆ ಅತ್ಯಂತ ಶ್ರೇಷ್ಠವಾದದ್ದನ್ನು ಕೊಟ್ಟದ್ದು. ಪ್ರತಿನಿತ್ಯವೂ ಪಂಚಾಂಗ ಶ್ರವಣವನ್ನು ಮಾಡಬೇಕು ಅಂತ ಉಂಟು. ನಮ್ಮ ನಮ್ಮ ಸಮುದಾಯದಲ್ಲಿ ಪ್ರತಿನಿತ್ಯವೂ ಪಂಚಾಂಗ ಶ್ರವಣವನ್ನು ಮಾಡ್ತೇವೆ ನಾವು, ಸಂಕಲ್ಪ ಅಂತ ಮಾಡ್ತೇವಲ್ವ, ಅದೇ ಪಂಚಾಂಗ ಶ್ರವಣ. ಏನು ನಾವು ನಿಮಗೆ ಸಂಕಲ್ಪವನ್ನು ಪೂಜೆ ಮಾಡಬೇಕಾದ್ರೆ ಮಾಡಿಸ್ತೇವೋ ಅದನ್ನೇ ಪಂಚಾಂಗ, ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ. ಇವತ್ತು ಈ ಪಂಚಾಂಗ ಶ್ರವಣದಲ್ಲಿ ಮೊದಲು ಬರ್ತಕ್ಕಂಥದ್ದು ಯಾವುದು ಕೇಳಿದ್ರೆ ಬ್ರಹ್ಮಾಂಡ ಹೇಗೆ ಸೃಷ್ಟಿ ಆಯಿತು, ಬ್ರಹ್ಮಾಂಡದ ಸೃಷ್ಟಿಯಿಂದಲೇ ಆರಂಭ.
ಧಾರ್ಮಿಕ ಉಪನ್ಯಾಸಕರಾಗಿ ಬಂದಿರುವಂತ ಶ್ರೀಯುತ ಅಧ್ಯಕ್ಷ ವಹಿಸಿ ಅಧ್ಯಕ್ಷತೆಯನ್ನ ವಹಿಸಿ.